ನಮಸ್ಕಾರ ವೀಕ್ಷಕರೇ, Daivaradhaneಗೆ ಸ್ವಾಗತ. ನಾವು ಇದಕ್ಕೆ ಮುಂಚೆ ಮಾಡಿದಂಥ ವಿಡಿಯೋಗಳು ಸುಮಾರು ಜನಕ್ಕೆ ಅಂದರೆ ನ್ಯಾಚುರಲ್ ಆಗಿದೆ, ತುಂಬ ಅರ್ಥ ಆಗ್ತಾ ಇದೆ, ಒಬ್ಬ ಸಾಮಾನ್ಯ ಜನರಿಗೂ ಅರ್ಥ ಆಗೋ ಥರ ವಿಡಿಯೋ ಮಾಡ್ತಾ ಇದ್ದೀರಾ, ತುಂಬ ಧನ್ಯವಾದಗಳು ಅಂತ ಸುಮಾರು ಜನ ನನಗೆ ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿದ್ದೀರಾ, ಕಮೆಂಟ್ಸ್ ಮಾಡಿದ್ದೀರಾ. ಎಲ್ರಿಗೂ ಅರ್ಥ ಆಗಬೇಕು ಅಂತ ನಾನು ಅಂದರೆ ನಿಮ್ಮ ಲ್ಯಾಂಗ್ವೇಜಲ್ಲಿ ನಿಮ್ಮ ಯಾವ ಥರ ಮಾತಾಡ್ತೀರಾ ನೀವು ಆ ಲ್ಯಾಂಗ್ವೇಜಲ್ಲಿ ನಾನು ಮಾತಾಡ್ತಾ ಇದ್ದೀನಿ. ಇನ್ನು ಕೆಲವರು ಹೇಳ್ತಾ ಇದ್ದಾರೆ, ಈ ವಾಸ್ತು ಅನ್ನೋದು ಏನಿದೆ ಅದ್ರ ಗುಟ್ಟುಗಳೆಲ್ಲ ನೀವು ಬಿಟ್ಕೊಡ್ತಾ ಇದ್ದೀರಾ, ಅದರಿಂದ ತುಂಬ ಜನಕ್ಕೆ ಅನುಕೂಲ ಆದರೆ ಇನ್ನೊಂದು ಕೆಲವೊಂದು ಜನಕ್ಕೆ ಅನಾನುಕೂಲ ಆಗ್ತಾ ಇದೆ ಅಂತ ನನ್ನ ಅನಿಸಿಕೆ ಇಷ್ಟೇ. ಪ್ರತಿಯೊಬ್ರಿಗೂ ಅರ್ಥ ಆಗೋ ಭಾಷೆಯಲ್ಲಿ ಹೇಳಿದ್ರೆ ಅವ್ರು ಖಂಡಿತವಾಗೂ ಅದನ್ನು ಚೇಂಜ್ ಮಾಡಿಸ್ಕೊತಾರೆ, ಅದನ್ನು ಅವ್ರ ಮನೇಲಿ ಅಳವಡಿಸ್ಕೊಳ್ತಾರೆ ಅಂತ ನನ್ನ ದೃಷ್ಟಿ. ನಾವು ಇದೊಂದು ಬಾಗಿಲು ಈ ಕಡೆಯಿಂದ ತೆಗೆದು ಈ ಕಡೆ ಇಡಿ ಅಂದರೆ ಏನಕ್ಕೆ ಇಡಬೇಕು ಅಂತ ಕಾರಣ ಕೊಟ್ಟರೆ 100% ಅವರು ಅವಾಗ ಅದನ್ನು ಚೇಂಜ್ ಮಾಡ್ಕೊತಾರೆ. ಸುಮ್ಮನೆ ನಾವು ಡೋರ್ ತೆಗೆದು ಈ ಕಡೆ ಇಡಿ ಅಂದರೆ ಹ್ಞೂ ಅಂತಾರೆ, ನಾವು ಬಂದಮೇಲೆ ಅದು ಕೆಲಸ ಮಾಡಲ್ಲ. ನನ್ನ ಅಭಿಪ್ರಾಯ ಇಷ್ಟೇ, ಪ್ರತಿಯೊಂದು ಅವ್ರವ್ರ ಮನೆಯಲ್ಲಿ ಅವ್ರವ್ರಿಗೆ ಅರ್ಥ ಆಗಬೇಕು. ಅವ್ರ ಪಕ್ಕದ ಮನೆ ನೋಡಿ ಅವ್ರು ಯಾವ ಥರ ಇದ್ದಾರೆ, ನಾನು ಹೇಳ್ತಾ ಇರೋ ವಿಡಿಯೋ ಅವ್ರಿಗೆ ಮ್ಯಾಚ್ ಆಗ್ತಾ ಇದೆಯಾ, ಆ ರಿಸಲ್ಟ್ ಅವ್ರಿಗೆ ಮ್ಯಾಚ್ ಆಗ್ತಾ ಇದೆಯಾ ಅಂತ ಸುಮಾರು ಜನಕ್ಕೆ ನಿಮಗೆ ಅರ್ಥ ಆಗಬೇಕು. ಆ ರೀತಿ ವಿಡಿಯೋ ಮಾಡಬೇಕು ಅನ್ನೋದು ನನ್ನ ಕಾನ್ಸೆಪ್ಟು. ಇವತ್ತಿನ ವಿಷಯ ಬಂದು ಎಲ್ಲರೂ ಸುಮಾರು ಜನ ನನಗೆ ಫೋನ್ ಮಾಡಿ ಕೇಳಿದ್ರೆ ಏನಂತಂದರೆ, ಸರ್ ರೋಡ್ ಕುತ್ತು ಬಗ್ಗೆ ವಿಡಿಯೋ ಮಾಡಿ, ರೋಡ್ ಕುತ್ತು ರೋಡ್ ಇಟ್ಟು ಒಬ್ಬೊಬ್ಬರು ಒಂದೊಂದು ಥರ ಹೇಳ್ತಾ ಇದ್ದಾರೆ. ಕೆಲವರು ರೋಡ್ ಕುತ್ತು ಅಂದ ತಕ್ಷಣ ಭಯ ಬೀಳ್ತಾ ಇದ್ದಾರೆ. ಮೊನ್ನೆ ಒಬ್ರು ಹಾಸನದಿಂದ ಫೋನ್ ಮಾಡಿದ್ರು, ಸರ್ ಉತ್ತರ ಈಶಾನ್ಯ ರೋಡ್ ಕೂತಿದೆ, ನಮ್ಮ ಬ್ರೋಕರೇ ಬೇಡ ಅಂದ್ಬಿಟ್ರು, ರೋಡ್ ಕೂತು ಬೇಡ ಅಂದ್ಬಿಟ್ರು ಅಂತ. ಮತ್ತೆ ಕೆಲವೊಂದು ಜನ ಹೇಳ್ತಾರೆ ಏನಂದರೆ, ಈ ಲೇಔಟ್ ಮಾಡೋರೇ ಹೇಳ್ತಾರೆ, ರೋಡ್ ಕೂತಿದ್ರೆ 200 ರೂಪಾಯಿ ಕಡಿಮೆ ಮಾಡಾಕ್ತೀರಿ ಸರ್, ನಾವು ಸೈಟು ಅಡಿ ಮೇಲೆ 200 ರೂಪಾಯಿ ಕಡಿಮೆ ಮಾಡಿಬಿಡ್ತೀರಿ ಅಂತ. ನಿಮಗೆ ಅರ್ಥ ಆಗಲಿ, ಈ ರೋಡ್ ಕೂತು ಅಂದರೆ ಒಳ್ಳೇದು ಇದೆ, ಕೆಟ್ಟದ್ದು ಇದೆ. ನಮಗೆ ಯಾವ ಥರ ಇದ್ರ ಬಗ್ಗೆ ಸಿಗುತ್ತಪ್ಪ ಅಂದರೆ, ನಮಗೆ ಈಗ ಪೂರ್ವ ಪಶ್ಚಿಮ ನಿಮಗೆ ಪ್ಲ್ಯಾನಲ್ಲೇ ತೋರಿಸ್ಕೊಡ್ತೀನಿ ನೋಡ್ರಿ. ಪೂರ್ವ ಪಶ್ಚಿಮ ಉತ್ತರ ದಕ್ಷಿಣ, ಇದು 4 ದಿಕ್ಕು. ಆದರೆ ನಮಗೆ ಮೂಲೆ ಬಂದು 8 ಮೂಲೆ ಸಿಗುತ್ತೆ ನೋಡ್ರಿ. ಪೂರ್ವ ಪೂರ್ವ ಈಶಾನ್ಯ ಇದು ಅರ್ಧ ಡಿವೈಡ್ ಆಗುತ್ತೆ, ಪೂರ್ವ ಪೂರ್ವ ಆಗ್ನೇಯ ಇದು ಅರ್ಧ ಡಿವೈಡ್ ಆಗುತ್ತೆ. ಅಂದರೆ ಪೂರ್ವ ಆಗ್ನೇಯ, ಪೂರ್ವ ಈಶಾನ್ಯ, ಉತ್ತರ ಉತ್ತರ ಈಶಾನ್ಯ, ಉತ್ತರ ವಾಯುವ್ಯ, ಇದು ಅರ್ಧ ಡಿವೈಡ್ ಆಯಿತು. ಅದೇ ರೀತಿ ನೋಡ್ರಿ, ಪಶ್ಚಿಮ ಪಶ್ಚಿಮ ವಾಯುವ್ಯ, ಪಶ್ಚಿಮ ನೈಋತ್ಯ, ದಕ್ಷಿಣ ದಕ್ಷಿಣ ಆಗ್ನೇಯ, ದಕ್ಷಿಣ ನೈಋತ್ಯ, ಈ ಥರ ನಮಗೆ 8 ಮೂಲೆ ನೋಡ್ರಿ. 1 2 3 4 5 6 7 8 ಮೂಲೆ ಸಿಗುತ್ತೆ. ಈ 8 ಮೂಲೆಯಲ್ಲಿ ಏನಾಗುತ್ತೆ ಅಂದರೆ, 4 ಮೂಲೆ ರೋಡ್ ಕೂತು ತುಂಬ ಒಳ್ಳೆಯದು, ಅದೇ ರೀತಿ 4 ಮೂಲೆ ತುಂಬ ಕೆಟ್ಟದ್ದು. ಇದರಲ್ಲಿ ಒಳ್ಳೇದು ಯಾವುದು ಕೆಟ್ಟದ್ದು ಯಾವುದು ಅಂತ ಈಗ ಫಸ್ಟ್ ತಿಳ್ಕೊತಾ ಹೋಗೋಣ.
ಸುಮಾರು ಜನಕ್ಕೆ ರೋಡ್ ಕುತ್ತು, ಈ ರೋಡ್ ಇಟ್ಟಂದ್ರೆ ಏನು ಅಂತ ಗೊತ್ತಿಲ್ಲ. ರೋಡ್ ಕುತ್ತು ಅಂದ್ರೆ ನಮ್ಮ ನಿವೇಶನ ಅಂದ್ರೆ ಸೈಟ್ಗೆ ರೋಡ್ ಬಂದು ಎಲ್ಲಿ ಬಂದು ಹೊಡಿತಾ ಇದೆ ಅನ್ನೋದು, ಅದನ್ನ ರೋಡ್ ಕುತ್ತು ಅಂತ ಕರಿತೀರಿ. ಈಗ ನಾವು ದೇವಸ್ಥಾನಕ್ಕೆ ಹೋದ್ರೆ ದೇವ್ರು ಕೇಳ್ತೀರಿ, ಅಪ್ಪ ನಿನ್ನ ದೃಷ್ಟಿ ನನ್ನ ಮೇಲೆ ಬೀಳಲಿ ಅಂತ. ಅದೇ ರೀತಿ ರೋಡಿನ ದೃಷ್ಟಿ, ಆ ಜಾಗದಲ್ಲಿ ವೆಹಿಕಲ್ ಬರ್ತಾ ಇರುತ್ತೆ, ಲೈಟ್ ಬಂದು ನಮ್ಮ ಸೈಟ್ ಎಲ್ಲಿ ಹೊಡೆಯುತ್ತೆ ಅನ್ನೋದ್ರ ಮೇಲೆ ಡಿಪೆಂಡ್. ಆ ರೋಡಲ್ಲಿ ಎಷ್ಟೋ ಜನ ನಡ್ಕೊಂಡ್ ಬರ್ತಾ ಇರ್ತೀರ, ನಮ್ಗೆ ಎದುರು ನಮ್ಮ ಮನೆ ಇರುತ್ತೆ, ಆ ದೃಷ್ಟಿ ನಮ್ಮ ಮನೆ ಮೇಲೆ ಬೀಳ್ತಾ ಇರುತ್ತೆ. ಇದನ್ನ ರೋಡ್ ಕುತ್ತಂತೀರಿ, ಮತ್ತೆ ರೋಡ್ ಇಟ್ಟಂತಾರೆ. ಅದು ಯಾವ ತರ ಬರುತ್ತೆ ಅಂದ್ರೆ ನೋಡ್ರಿ, ಪೂರ್ವ ಈಶಾನ್ಯ ಮೊದಲು ತಗೊಂತಾ ಇದೀನಿ. ಇಲ್ಲಿ ರೋಡ್ ಬಂತು ಅಂತ ಇಟ್ಕೊಳ್ಳೋಣ. 2 ಅಡಿ ಬರ್ಬೋದು, 5 ಅಡಿ ಬರ್ಬೋದು, 10 ಅಡಿ ಬರ್ಬೋದು, ಅರ್ಧ ಸೈಟ್ ಬರ್ಬೋದು. ಒಟ್ಟಿನಲ್ಲಿ ಈಶಾನ್ಯದಿಂದ ನಮಗೆ ಸ್ಟಾರ್ಟ್ ಆಗಿ ಈ ರೋಡ್ ಕುತ್ತು ಪೂರ್ವ ಈಶಾನ್ಯಕ್ಕೆ ಹೊಡೆದ್ರೆ, ರೋಡ್ ಬಂದು ನಮ್ಮ ಸೈಟ್ಗೆ ಹೊಡೆದ್ರೆ ಏನಾಗುತ್ತೆ ಅಂದ್ರೆ, ಆ ಸೈಟಲ್ಲಿರೋ ಅಂಥವ್ರು ತುಂಬ ಎತ್ತರವಾದ ಸ್ಥಾನಕ್ಕೆ ಬೆರೀತಾರೆ, ಒಳ್ಳೊಳ್ಳೆ ಹೈಯರ್ ಆಫೀಸರ್ ಆಗ್ತಾರೆ. ನಿಮಗೆ ಯಾರು ನಾವು ಊಹಿಸೋಕ್ಕಾಗಲ್ಲ, ಫೈನಾನ್ಷಿಯಲಿ ಅಷ್ಟು ಸ್ಟ್ರಾಂಗ್ ಆಗ್ತಾ ಹೋಗ್ತಾರೆ. ಒಂದು ಒಳ್ಳೆ ಸ್ಥಾನಕ್ಕೆ ಆ ಮನೇಲಿ ಇರ್ತಕ್ಕಂಥವ್ರು ಎತ್ತರವಾದ ಸ್ಥಾನಕ್ಕೆ ಹೋಗ್ತಾರೆ. ಪೂರ್ವ ಈಶಾನ್ಯ. ಮತ್ತೆ ಬಂದು ನಮಗೆ ಉತ್ತರ ಈಶಾನ್ಯಕ್ಕೆ ಬಂದು ಏನಾದರೂ ರೋಡು ನೋಡ್ರಿ, ಇಲ್ಲಿ ಬಂದು ರೋಡ್ ಉತ್ತರ ಈಶಾನ್ಯಕ್ಕೆ ಹೊಡೆದ್ರೆ ಎಷ್ಟು ಅಡಿ ಬೇಕಾದ್ರೆ ಹೊಡಿಬೋದು, 1 ಅಡಿ, 2 ಅಡಿ, 5 ಅಡಿ, 10 ಅಡಿ, 15 ಅಡಿ. ಉತ್ತರ ಈಶಾನ್ಯಕ್ಕೆ ನಮಗೆ ರೋಡ್ ಬಂದು ಉತ್ತರ ಈಶಾನ್ಯಕ್ಕೆ ನಮ್ಮ ಸೈಟ್ಗೆ ಹೊಡೆದ್ರೆ ಆ ಮನೇಲಿರ್ತಕ್ಕಂಥವ್ರು ತಲತಲಾಂತರ ಗಂಟ ಆಗರ್ಭ ಶ್ರೀಮಂತರಾಗಿರ್ತಾರೆ. ನೀವು ಬೇಕಾದ್ರೆ ರೋಡಲ್ಲಿ ಹೋಗ್ಬೇಕಾದ್ರೆ ಇನ್ಮೇಲೆ ಪ್ರತಿಯೊಂದು ಮನೇನೂ ಯಾರ್ಯಾರಿಗೆ ರೋಡ್ ಇಟ್ಟಿದೆ ಅವ್ರ ಮನೆ ನೀವು ಅಬ್ಸರ್ವ್ ಮಾಡ್ತಾ ಹೋಗಿ. ಆ ಉತ್ತರ ಈಶಾನ್ಯ ರೋಡ್ ಇಟ್ಟಿರೋ ಅಂಥವ್ರು ತುಂಬಾ ಶ್ರೀಮಂತರಾಗಿರ್ತಾರೆ. ನಾವು ಒಂದ್ಸರಿ ವಿಸಿಟಿಂಗ್ ಹೋದಾಗ ಅವ್ರ ಮನೆ ನೋಡಿದ್ರೆ ಒಳ್ಳೆ ಪ್ಯಾಲೇಸ್ ಇದ್ದಂಗೆ ಇರುತ್ತೆ. ಏನಪ್ಪಾ ಅಂದ್ರೆ ಅವರು ಉತ್ತರ ಈಶಾನ್ಯದಲ್ಲಿ ರೋಡ್ ಇರುತ್ತೆ, ರೋಡ್ ಕುತ್ತಂತ ಬಂದಿರುತ್ತೆ. ಹಾಗಾಗಿ ಅವರು ಆಗರ್ಭ ಶ್ರೀಮಂತರಾಗಿರ್ತಾರೆ. ನೀವು ಸಪೋಸ್ ಫಾರ್ ಎಕ್ಸಾಂಪಲ್ ತೊಗೊಂಡ್ರೆ ನಮಗೆ ಸದಾಶಿವನಗರದಲ್ಲಿ ನಮ್ಮ ಮಲ್ಲಿಕಾರ್ಜುನ್ ಖರ್ಗೆ ಅವ್ರ ಮನೆ ನೋಡಿದ್ರೆ ಪೂರ್ವ ಈಶಾನ್ಯದಿಂದ ರೋಡ್ ಕೂತಿದೆ, ಅದಕ್ಕೆ ಅವರು AICC ಅಧ್ಯಕ್ಷರಾಗಿರೋದು. ಅದೇ ರೀತಿ ಅವರು ಅದೃಷ್ಟ ಹೆಂಗಿದೆ ಅಂದ್ರೆ ಉತ್ತರ ಈಶಾನ್ಯ ಪೂರ್ವ ಈಶಾನ್ಯ ಎರಡು ರೋಡು ಕೂತ್ ಕೊಟ್ಬಿಟ್ಟಿದ್ದಾರೆ ಅವ್ರು. ನೋಡಿ, ನಮ್ಮ ದೇಶದಲ್ಲಿ ಆ ಪಂಗಡದಲ್ಲಿ ದೊಡ್ಡ ಶ್ರೀಮಂತರು, ನಂಬರ್ 1 ಶ್ರೀಮಂತರು. ಏನಕ್ಕೆ ಅವ್ರ ಪಾಪ ಕಷ್ಟಪಟ್ಟಿದ್ದಾರೆ, ಅವ್ರ ಎಫೆಕ್ಟ್ ಇದೆ, ಇಲ್ಲ ಅಂತಲ್ಲ. ಅದಕ್ಕೆ ಸಪೋರ್ಟ್ ಆಗಿ ನಮಗೆ ಉತ್ತರ ಈಶಾನ್ಯ ಪೂರ್ವ ಈಶಾನ್ಯ ಎರಡು ಅವರಿಗೆ ಬೋನಸ್ ಪಾಯಿಂಟ್ ಬಂದ್ಬಿಡ್ತು. ಹಂಗಾಗಿ ಅವರು ತುಂಬಾ ಎತ್ತರವಾದಂಥ ಸ್ಥಾನ. AICC ಅಧ್ಯಕ್ಷ ಅಂದ್ರೆ ಸಾಮಾನ್ಯ ಸ್ಥಾನ ಅಲ್ಲ, ತುಂಬಾ ಎತ್ತರವಾದ ಸ್ಥಾನ, ಆಗರ್ಭ ಶ್ರೀಮಂತರಾಗಿರೋದು. ಅವರು ಕಷ್ಟ ಬಿದ್ದಿದೆ ಇಲ್ಲ ಅಂತಲ್ಲ, ಆದ್ರೆ ಇದು ಒಂದು ಕಾರಣ. ಯಾವುದು ಪೂರ್ವ ಈಶಾನ್ಯ ರೋಡ್ ಕೂತು ಮತ್ತೆ ಉತ್ತರ ಈಶಾನ್ಯ ರೋಡ್ ಕೂತು, ಇದು ಎರಡು ಒಳ್ಳೇದಾಯ್ತು ನಮಗೆ. ನೆಕ್ಸ್ಟ್ ಬಂದು ದಕ್ಷಿಣ ಆಗ್ನೇಯ, ಇಲ್ಲಿ ಬಂದು ರೋಡ್ ಹೊಡಿತಾ ಇರುತ್ತೆ ಕೆಲವೊಂದು ಮನೆಗೆ. ಇದು ಅಷ್ಟೇ ತುಂಬಾ ಒಳ್ಳೆಯದು, ಫೈನಾನ್ಷಿಯಲಿ ಸ್ಟ್ರಾಂಗ್ ಮಾಡ್ತಾ ಹೋಗುತ್ತೆ. ಯಾವುದು ದಕ್ಷಿಣ ಆಗ್ನೇಯ. ನೆಕ್ಸ್ಟ್ ನಮ್ಗೆ ಬಂದು ಪಶ್ಚಿಮ ವಾಯುವ್ಯ ರೋಡ್ ಕೂತು.
ಪಶ್ಚಿಮ ವಾಯುವ್ಯ ರೋಡ್ ಕೂತಿರೋರು ಅಷ್ಟೇ ಒಂದು ಒಳ್ಳೆ ಹೆಸರು ಮಾಡ್ತಾರೆ. ಪಶ್ಚಿಮ ವಾಯುವ್ಯ ರೋಡ್ ಕುತ್ತಲ್ಲಿ ಇರ್ತಕ್ಕಂಥ ನಿವೇಶನ ಆಗ್ಲಿ ಮನೆ ಆಗ್ಲಿ ಅವರು ಒಂದು ಒಳ್ಳೆ ಸ್ಥಾನದಲ್ಲಿ ಹೋಗ್ತಾರೆ. ನಾವು ಈ ಖುಷಿ ಪಡೋ ಅಂತ ವಿಷಯ ಅದನ್ನೆಲ್ಲ ಜಾಸ್ತಿ ಚರ್ಚೆ ಮಾಡೋದು ಬೇಡ. ಫಸ್ಟ್ ನಮ್ಗೆ ಇದು ಈಗ ತಿಳ್ಕೊಂಡ್ರೆ ನಾಲ್ಕು ಮೂಲೆ ಒಳ್ಳೇದು ಅಂತ, ಇನ್ನು ನಾಲ್ಕು ಮೂಲೆ ಇದೆಯಲ್ಲ ಇದು ನೆಗೆಟಿವ್, ಅದು ಏನೇನು ರಿಸಲ್ಟ್ ಕೊಡುತ್ತೆ ಅಂತ ಈಗ ತಿಳ್ಕೊಂತ ಹೋಗೋಣ. ಈಗ ಪೂರ್ವ ಆಗ್ನೇಯ ರೋಡ್ ಕುತ್ತು ನೋಡ್ರಿ, ಈ ರೋಡ್ ಕುತ್ತು ಬಂದು ಬರಬಾರ್ದು ನಮಗೆ. ಪೂರ್ವ ಆಗ್ನೇಯದಿಂದ ಬಂದು ನಮಗೆ ಕುತ್ತೊಡಿತಾ ಇದೆ ಅಂದ್ರೆ ಆ ಮನೇಲಿ ಇರ್ತಕ್ಕಂಥವ್ರಿಗೆ ಟೆನ್ಷನ್ ಜಾಸ್ತಿ, ಮತ್ತೆ ಗಂಡ ಹೆಂಡತಿ ಜೊತೆಲಿ ಇರಕ್ ಬಿಡೋದಿಲ್ಲ. ಅದೃಷ್ಟ ಚೆನ್ನಾಗಿದ್ರೆ ಗಂಡ ಒಂದ್ ಹತ್ರ ಕೆಲಸ ಮಾಡ್ತಾ ಇರ್ತಾರೆ, ಇಲ್ಲ ಹೆಂಡತಿ ಬೇರೆ ಕಡೆ ಇರ್ತಾರೆ. ಇಬ್ರು ಒಟ್ಟಿನಲ್ಲಿ ಪೂರ್ವ ಆಗ್ನೇಯದಲ್ಲಿ ರೋಡ್ ಕೂತ್ ಬಂದ್ರೆ ಜೊತೆಲಿ ಇರೋದಕ್ಕೆ ಬಿಡೋದಿಲ್ಲ. ದೂರದಿಂದ ಕೆಲಸ ಮಾಡ್ಕೊಂಡು ಅವಾಗ ಅವಾಗ ಬಂದು ಹೋಗ್ಬೋದು, ಆ ರೀತಿ ಇರುತ್ತೆ. ಇಲ್ಲ ಅಂದ್ರೆ ಡೈವರ್ಸ್ ಆಗ್ಬೋದು, ಇಲ್ಲ ಅಂದ್ರೆ ಯಾರಾದ್ರೂ ಒಬ್ರು ತೀರೋಗೋದು. ಏನಂದ್ರೆ ರೋಡ್ ಕೂತಿತ್ತು ಅಂದ್ರೆ ಜೊತೆಲಿ ಇರಕ್ ಬಿಡಲ್ಲ, ಅದು ಜೀವಂತವಾಗಾದ್ರೂ ಸರಿ ಜೀವ ಇಲ್ದಿರೋ ತರ ಆದ್ರೂ ಮಾಡ್ಬೋದು. ಮತ್ತೆ ಬಂದು ಪೂರ್ವ ಆಗ್ನೇಯದಲ್ಲಿ ರೋಡ್ ಕೂತಿದೆ ಅಂದ್ರೆ ಅಲ್ಲಿ ಹಾಸ್ಪಿಟ್ಲ್ ಖರ್ಚು ಜಾಸ್ತಿ ಬರ್ತಾ ಇರುತ್ತೆ, ಮೆಡಿಕಲ್ ಹೋಗ್ತಾನೆ ಇರುತ್ತೆ, ಲೈಫ್ ಟೈಮ್ 365 ದಿನನೂ ಹಾಸ್ಪಿಟ್ಲ್ಗೆ ಇಡಬೇಕಾಗುತ್ತೆ ಪೂರ್ವ ಆಗ್ನೇಯದಲ್ಲಿ. ಅದೇ ರೀತಿ ಉತ್ತರ ವಾಯುವ್ಯದಲ್ಲಿ ಏನಾದರೂ ರೋಡ್ ಬಂದ್ರೆ ನಮಗೆ ಉತ್ತರ ವಾಯುವ್ಯ, ನಮಗೆ ಉತ್ತರ ಅಂದ ತಕ್ಷಣ ಎಲ್ಲ ಒಳ್ಳೇದು ಅನ್ಕೊಂಡ್ಬಿಡ್ತೀರಿ, ಒಳ್ಳೇದು ಇರುತ್ತೆ ಕೆಟ್ಟದ್ದು ಇರುತ್ತೆ. ಉತ್ತರ ವಾಯುವ್ಯದಲ್ಲಿ ರೋಡ್ ಕೂತು ಬಂದ್ರೆ ಆ ಮನೇಲಿರ್ತಕ್ಕಂಥವ್ರು ಅರ್ಧ ವಯಸ್ಸಿಗೆ ಅಪಮೃತ್ಯು. ಅಂದ್ರೆ ನಾನು ಸುಮಾರು ಕೇಸಸ್ ಅಲ್ಲಿ ನೋಡಿರೋದೇನಂದ್ರೆ ಕ್ಯಾನ್ಸರ್ ಜಾಸ್ತಿ ಬರ್ತಾ ಇದೆ. ಮುಂಚೆ ಎಲ್ಲ ಒಂದೇ ತರ ಕ್ಯಾನ್ಸರ್ ಇತ್ತು, ಇವಾಗ ವಿಚಿತ್ರ ಏನೇನೋ ಕ್ಯಾನ್ಸರ್ ಬರ್ತಾ ಇದೆ, ಸ್ಕಿನ್ ಕ್ಯಾನ್ಸರು, ಅದೇನೋ ಮೂಳೆ ಕ್ಯಾನ್ಸರು ಏನೇನೋ ಬರ್ತಾ ಇದೆ. ಒಟ್ಟಿನಲ್ಲಿ ಉತ್ತರ ವಾಯುವ್ಯ ರೋಡ್ ಕೂತಿದ್ರೆ ಕ್ಯಾನ್ಸರ್. ಅದು ಯಾವ ರೀತಿ ಅಂದ್ರೆ ನಮ್ಮ ಹತ್ರ ತುಂಬಾ ಖರ್ಚು ಮಾಡಿಸಿ ಆ ಮನುಷ್ಯನ ಕರ್ಕೊಂಡು ಹೋಗುತ್ತೆ, ಮೊದಲೇ ಕರ್ಕೊಂಡು ಹೋಗಲ್ಲ, ಖರ್ಚು ಮಾಡಿಸಿ ಸಾಲ ಮಾಡಿಸಿ ಕರ್ಕೊಂಡು ಹೋಗೋಂಥದ್ದು ಯಾವುದೋ ಉತ್ತರ ವಾಯುವ್ಯದಲ್ಲಿ ರೋಡ್ ಕೂತಿರೋ ಅಂಥದ್ದು. ಉತ್ತರ ವಾಯುವ್ಯದಲ್ಲಿ ರೋಡ್ ಕೂತು ಬಂದ್ರೆ ಅರ್ಧ ಆಯಸ್ಸು, ಅಪಮೃತ್ಯು, ಮತ್ತೆ ಸೂಸೈಡ್ ಜಾಸ್ತಿ ಮಾಡ್ಕೊಂತಾರೆ ನಾನು ನೋಡಿರೋಂಥ ಕೇಸಲ್ಲಿ. ಸೊ ಉತ್ತರ ವಾಯುವ್ಯ ರೋಡ್ ಕೂತಿರೋ ಅಂತ ಮನೆಗಳಿಗೆ ಈ ರಿಸಲ್ಟ್. ನೆಕ್ಸ್ಟ್ ಬಂದು ನಮಗೆ ಪಶ್ಚಿಮ ನೈಋತ್ಯ ರೋಡ್ ಕೂತು, ಇದು ರಾಂಗ್ ಆಗುತ್ತೆ ನಮಗೆ. ಪಶ್ಚಿಮ ನೈಋತ್ಯ ಇದರಲ್ಲಿ ಈ ತರ ಕೂತ್ ಬಂದಿರೋಂಥ ನಿವೇಶನಲ್ಲೂ ಅಷ್ಟೇ, ಆ ಮನೆಯಲ್ಲಿ ಆ ಸೈಟಲ್ಲಿ ಯಾರು ಇರ್ತಾರೆ ಅವರು ಗಂಡು ಮಕ್ಕಳಿಗೆ ತುಂಬಾ ಎಫೆಕ್ಟ್ ಆಗ್ತಾ ಇರ್ತದೆ. ಅವ್ರು ಏನ್ ಮಾಡಿದ್ರು ಇಂಪ್ರೂವ್ಮೆಂಟ್ ಆಗಕ್ಕಾಗಲ್ಲ. ಈ ಮೋಸಗಾರರು, ಕಳ್ಳಕಾಕರು ಎಲ್ಲ ಉತ್ಪತ್ತಿ ಆಗೋದು ಪಶ್ಚಿಮ ನೈಋತ್ಯದ ಇರ್ತಕ್ಕಂಥ ಮನೆಯವರು. ಈ ತರ ಇದ್ಬಿಟ್ರೆ ಅವ್ರು ಏನ್ ಮಾಡಿದ್ರು ಒಂದು ಒಳ್ಳೆ ಹೆಸರು ತಗೊಳಕ್ಕೆ ಆಗಲ್ಲ. ಅವ್ರು ಏನ್ ಮಾಡಿದ್ರು ಒಂದು ಏನಾದ್ರು ಕಳ್ಳದಾರಿಯಲ್ಲಿ ಸಂಪಾದನೆ ಮಾಡಕ್ ಹೋಗ್ತಾ ಇರ್ತಾರೆ. ಯಾವುದು ಪಶ್ಚಿಮ ನೈಋತ್ಯ. ಅದೇ ರೀತಿ ದಕ್ಷಿಣ ನೈಋತ್ಯದಲ್ಲೂ ಅಷ್ಟೇ ರೋಡ್ ಕುತ್ತು ಬರಬಾರ್ದು ನಮಗೆ.
ಇದು ಸೇಮ್ ಅಪಮೃತ್ಯು ಅಂದ್ರೆ ಅರ್ಧ ಆಯುಸ್ಸು, ಕಾಯಿಲೆಗಳು ಈ ತರ ಎಲ್ಲ ಆಗ್ತಾ ಇರುತ್ತೆ. ಸೊ ನಾವು ಈಗ ಒಟ್ಟು 8 ಮೂಲೆಯಲ್ಲಿ 4 ಮೂಲೆ ಒಳ್ಳೇದಿದೆ, 4 ಮೂಲೆ ಕೆಟ್ಟದಿದೆ ಅಂತ ಗೊತ್ತಾಯ್ತು. ಸರ್, ಈಗ ನಾವು ಸೈಟ್ ತಗೊಂಡ್ಬಿಟ್ಟಿದ್ರೆ ಈಗ ಏನ್ ಮಾಡೋದು ಅಂತ ಕೆಲವ್ರ ಪ್ರಶ್ನೆ. ಕೆಲವ್ರು ಮನೆ ಕಟ್ಬಿಟ್ಟಿರ್ತೀರ, ಕೆಲವ್ರು ಮನೆ ಕಟ್ಟಿರಲ್ಲ, ಇವಾಗ ಏನ್ ಮಾಡೋದು ಅಂತ ಕೆಲವ್ರದ್ದು ಪ್ರಶ್ನೆ ಇರುತ್ತೆ. ಅವ್ರಿಗೆ ನಾನು ಏನ್ ಹೇಳ್ತೀನಪ್ಪ ಅಂದ್ರೆ, ನೋಡ್ರಿ, ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ, ಆಗ್ನೇಯ, ಪೂರ್ವ ಆಗ್ನೇಯದಲ್ಲಿ ರೋಡ್ ಕೂತಿದೆ ಅಂತ ಇಟ್ಕೊಳ್ಳೋಣ. ನಾವು ಇಲ್ಲಿ ಬಂದು ನಮ್ಮ ಸೈಟ್ಗೆ ಕುತ್ತು ರೋಡ್ ಬಂದು ಹೊಡಿತಾ ಇದೆ. ಅವಾಗ ನಾವೇನ್ ಮಾಡ್ಬೇಕಪ್ಪ ಅಂದ್ರೆ, ಇಲ್ಲಿಂದ ಇದು ರೋಡ್ ಕೂತು ಇದು ದಾರಕ್ಕೆ ಹಾಕ್ಬೇಕು ನಾವು. ಇದು ದಾರಕ್ಕೆ ಹಾಕಿ ಇದು ಎಷ್ಟು ಬರ್ತಾ ಇದೆ ಅಷ್ಟು ಜಾಗನ, ಅಂದ್ರೆ ಈ ರೋಡ್ ಎಷ್ಟಾಗ್ಲ ಬರ್ತಾ ಇದೆ ಅಷ್ಟಾಗ್ಲ. ಈ ಒಳಗಡೆಗೆ ಮಾತ್ರ ನೀವು 4 ಅಡಿ ತಗೊಂಬೋದು, 6 ಅಡಿ, 10 ಅಡಿ ಎಷ್ಟರ ತಗೊಳ್ಳಿ ಒಳಗಡೆಗೆ. ನಿಮ್ಮ ಸೈಟ್ ಏನೈತೆ ಅದು ಮನೆ ಎಲ್ಲ ಉಳಿಸ್ಕೊಂಡು ಮಾಡೋದಕ್ಕೆ ಪ್ರಯತ್ನ ಪಡಿ. ಹಿಂಗ್ ಒಳಗಡೆಗೆ ನಮಗೆ 6 ಅಡಿ ಆ ಥರ ಬೇಕು. ಈ ಥರ ಮಾತ್ರ ನಮಗೆ ರೋಡ್ ಎಷ್ಟಾಗ್ಲ ಇದೆಯೋ ಅಷ್ಟಾಗ್ಲೂ ತಗೊಬೇಕು. ಇಲ್ಲಿ ಏನು ಮಾಡಬೇಕು ಅಂದ್ರೆ ಒಂದು ಅಂಗಡಿ ಮನೆ ಮಾಡಬೇಕು. ಅವಾಗ ಏನಾಗುತ್ತೆ, ಈ ಕುತ್ತು ನೋಡಿ ನಮಗೆ ಸಪ್ರೇಟ್ ಕಾಂಪೌಂಡ್ ಇರುತ್ತೆ. ಕುತ್ತು ಬಂದು ಈ ಜಾಗ ಕೊಡದ ತಕ್ಷಣ ನಾವು ಬಚಾವಾಗ್ಬಿಡ್ತೀರಿ. ಈ ಅಂಗಡಿಗೆ ಹೊಡಿತಾ ಇರುತ್ತೆ. ಈ ಅಂಗಡಿಗೆ ನೋಡ್ರಿ ಪೂರ್ತಿ ಬಂದು ಕುತ್ತು ಹೊಡಿತಾ ಇದ್ದಾಗ ಈ ಅಂಗಡಿಯವ್ರು ಚೆನ್ನಾಗಿರ್ತಾರೆ. ಆದ್ರೆ ಈ ಮನೆಯವರೇ ಈ ಅಂಗಡಿನ ನಡೆಸಬಾರ್ದು. ನಾವೇನ್ ಮಾಡ್ಬಿಡ್ತೀರಿ, ಅದಕ್ಕೆ ಸಪ್ರೇಟ್ ಕಾಂಪೌಂಡ್ ಹಾಕ್ಬಿಟ್ಟು ನಾವೇ ಅಂಗಡಿ ಮಾಡ್ಬಿಡ್ತೀರಿ. ನಾವು ಅಂಗಡಿ ಮಾಡಿದ್ಮೇಲೆ ಅದು ನಮ್ಗೆ ಹೊಡೆದಂಗೆ ಲೆಕ್ಕ. ಅದಕ್ಕೆ ನಾವು ಸಪ್ರೇಟ್ ಕಾಂಪೌಂಡ್ ಹೇಳ್ತಾ ಇರೋದು ನಿಮಗೆ. ಸಪ್ರೇಟ್ ಕಾಂಪೌಂಡ್ ಇರುತ್ತೆ. ಈ ಅಂಗಡಿ ಆದ್ಮೇಲೆ ಒಂದು 2 ಅಡಿ ಬಿಟ್ಟು ಕಾಂಪೌಂಡ್ ಹಾಕೊಳ್ಳಿ. ಇದಕ್ಕೆ ಕುತ್ತೊಡೆದಾಗ ಈ ಮನೇಲಿ ಇರ್ತಕ್ಕಂಥವ್ರು ಅಲ್ಲಿ ಬಚಾವ್ ಆಗ್ತಾರೆ. ಈ ಅಂಗಡಿ ಮನೇನ ಬೇರೆಯವ್ರಿಗೆ ಬಾಡಿಗೆ ಕೊಡ್ಬೇಕು. ಅವರು ಏನಾದರೂ ಮಾಡ್ಕೊಂಡ್ಲಿ, ಅಂಗಡಿ ಹೋಟ್ಲು ಏನಾದರೂ ಮಾಡ್ಕೊಂಡ್ಲಿ, ಅವ್ರಿಗೆ ಬಾಡಿಗೆ ಕೊಟ್ಬಿಡಿ. ಮತ್ತೆ ಏನಪ್ಪಾ ಅಂದ್ರೆ ಈ ಅಂಗಡಿ ಮನೆ ಬಾಡಿಗೆನ ನಾವು ಉಪಯೋಗಿಸ್ಬಾರ್ದು. ಯಾಕೆಂದ್ರೆ ಅದು ನಮ್ದಲ್ಲ ಅಂತ ನಾವು ಬಾಡಿಗೆ ದುಡ್ಡು ತಗೊಂಡು ಉಪಯೋಗಿಸಿದ ತಕ್ಷಣ ಅದು ನಮ್ದು ಅಂತ ಬಂದ್ಬಿಡುತ್ತೆ. ಅದನ್ನ ಒಂದು ಆನಂದ ಆಶ್ರಮಕ್ಕೋ, ಇಲ್ಲ ಕಷ್ಟದಲ್ಲಿರೋರ್ಗೋ, ಇಲ್ಲ ಒಂದು ನಿಮ್ಮ ಮನೆ ದೇವಸ್ಥಾನಕ್ಕೋ ಅದನ್ನ ಡೊನೇಟ್ ಮಾಡ್ತಾ ಬಂದಾಗ ನಿಮ್ಗೆ ಈ ದೋಷ ಬರಲ್ಲ. ಈ ಬಾಡಿಗೆ ದುಡ್ಡು ನಾವೇ ತಗೊಂಡ್ಬಿಟ್ರೆ ಅದ್ರ ರಿಸಲ್ಟ್ ನಮಗೆ ಬಂದ್ಬಿಡುತ್ತೆ. ಅದೇ ರೀತಿ ಕೆಲವ್ರು ಕೇಳ್ತಾರೆ, ಸರ್ ನಮ್ಮ ಮಿಸ್ಸಸ್ ಹೆಸ್ರಿಗೆ ಮಾಡ್ಬಿಡ್ತೀನಿ ಈ ಜಾಗನ, ನಮ್ಮ ಮಗು ಹೆಸ್ರಿಗೆ ಮಾಡ್ತೀನಿ, ಅಪ್ಪ ಹೆಸ್ರಿಗೆ, ಈ ಥರ ಎಲ್ಲ ಕೇಳ್ತಾರೆ. ನಿಮ್ಮ ಮನೆಯಲ್ಲಿ ಯಾರಿಗೆ ಮಾಡಿದ್ರು ರಿಸಲ್ಟ್ ಒಂದೇ. ಅವೆಲ್ಲ ಕಣ್ಣೋರ್ಸನೆ ಮಾಡಬಾರ್ದು. ಇನ್ನು ನಿಮ್ಮ ಮನೆ ಹೆಣ್ಮಕ್ಳು ಅಂದ್ರೆ ಮದುವೆಯಾಗಿ ಹೋಗಿದ್ರೆ ಅವ್ರಿಗೆ ಯಾವುದೋ ಒಂದು ಸ್ವಲ್ಪ ಪ್ರಾಪರ್ಟಿ ಕೊಡ್ಬೇಕಂತಿರುತ್ತೆ. ಅವಾಗ ಬೇಕಾದ್ರೆ ಈ ಜಾಗನ ಅವ್ರು ಕೊಡ್ಬೋದು, ಅವ್ರು ಚೆನ್ನಾಗಿರ್ತಾರೆ. ಇದೇ ಮನೇಲಿರ್ತಕ್ಕಂಥ ಬೇರೆ ಯಾರ ಹೆಸ್ರಿಗೆ ಮಾಡಿದ್ರು ಅದು ದೋಷನೇ. ಹಾಗಾಗಿ ಈ ನೀವು ಇದನ್ನ ಫಾಲೋ ಮಾಡೋಕ್ ಮೊದಲು ಯಾರಾದರೂ ವಾಸ್ತುವನ್ನು ಕರೆಸಿ ತೋರಿಸ್ಬಿಟ್ಟು ನೀವು ಅದನ್ನ ಮುಂದುವರಿಯೋದು ತುಂಬಾ ಒಳ್ಳೇದು. ಇವಾಗ ಇದನ್ನ ನೀವು ಅಂಗಡಿ ಮಾಡಿ ಕೊಟ್ರಿ ಅಂತ ಇಟ್ಕೊಳ್ಳಿ. ಅವಾಗ ನಾವೇನ್ ಮಾಡ್ಬೇಕು, ಮನೆ ಕಟ್ಟಿದ್ರೆ ಇಷ್ಟೇ ಕಟ್ಟಬೇಕು, ಈ ಜಾಗದಲ್ಲಿ ಕಟ್ಟಬಾರ್ದು. ಯಾಕೆ ಅಂದ್ರೆ ನಮ್ಗೆ ಈಶಾನ್ಯ ಭಾರ ಬಿದ್ದ್ಬಿಡುತ್ತೆ. ಇದನ್ನ ಸ್ಕ್ವೇರ್ ಮಾಡಿ ಮನೆನ ಇಲ್ಲಿ ಕಟ್ಕೊಂಡು ಇದನ್ನ ಖಾಲಿ ಬಿಟ್ಟಿರ್ಬೇಕು. ಈ ತರ ಇದ್ರೆ ಮಾತ್ರ ವಾಸ್ತು ಬರುತ್ತೆ, ಓಕೆನಾ? ಇದಾದ್ಮೇಲೆ ಅಂಗಡಿ ಮನೆ ಮಾಡೋಕ್ಕಾಗಲ್ಲ ಸರ್, ನಾವು ಪೂರ್ತಿ ಮನೆಯೆಲ್ಲ ಕಟ್ಬಿಟ್ಟಿದ್ದೀರಿ. ಅವಾಗ ಏನ್ ಮಾಡ್ಬೇಕಪ್ಪ ಅಂದ್ರೆ, ಈಗ ಇಲ್ಲಿ ಒಂದು ಗೋಡೆ ರೆಡಿ ಮಾಡ್ಕೊಬೇಕು ನಾವು. ಅಂದ್ರೆ ನಮ್ ಜಾಗದಲ್ಲಿ ಇರ್ಬೇಕು, ರೋಡಲ್ಲಿ ಡ್ರೈನ್ ಮೇಲೆ ಮಾಡೋದಲ್ಲ, ನಮ್ ಜಾಗದಲ್ಲಿ ಗೋಡೆ ಕ್ರಿಯೇಟ್ ಮಾಡ್ಕೊಬೇಕು. ಆ ಗೋಡೆ ಎಷ್ಟಿರ್ಬೇಕಪ್ಪ ಅಂದ್ರೆ ಒಂದು 8 ಅಡಿ ಇರೋ ತರ ನೋಡ್ಕೊಬೇಕು ಗೋಡೆ. ಅವಾಗ ಏನಾಗುತ್ತೆ ಅಂದ್ರೆ ನಮ್ಗೆ ಆ ರೋಡಾಗ ಬರೋಂಥ ದೃಷ್ಟಿ ಆ ಗೋಡೆಗೆ ಹೊಡೆಯುತ್ತೆ. ಸೊ ನಾವು ಬಚಾವ್ ಆಗ್ತೀರಿ. ಅದು ಆದ್ಮೇಲೆ ಗೋಡೆ ಆದ್ಮೇಲೆ ನಮ್ಗೆ ಏನ್ ಮಾಡ್ಬೇಕು ಅಂದ್ರೆ ಇಲ್ಲಿ ಒಂದು 6 8 ಅಂದರೆ ನಮಗೆ ರೋಡ್ ಎಷ್ಟಗಲ ಬರುತ್ತೆ ಅಷ್ಟಗಲ ಅಶೋಕ ಮರ ಹಾಕಬೇಕು. ಈ ಅಶೋಕ ಮರ ಏನಂದರೆ ರೆಕ್ಕೆಗಳು ಅಗಲ ಬಿಟ್ಟಿರುತ್ತೆ ಹಿಂಗೆ, ಮತ್ತು ಆ ಬೇರೆಲ್ಲ ಮರ ಮನೆ ಒಳಗಡೆ ಹೋಗೋದಿಲ್ಲ. ಕೆಲವರು ಮರ ಹಾಕಿ ಅಂದರೆ ಸರ್ ಬೇರೆಲ್ಲ ಪಾಯ್ದೊಳ್ಕೊಬಿಡ್ತವೆ ಸರ್ ಅಂತಾರೆ. 30 ವರ್ಷ 40 ವರ್ಷ ನಾವು ಚೆನ್ನಾಗಿರ್ಬೇಕು ಅಂದರೆ ನಮಗಿಂತ ಮನೆ ಇನ್ನೂ ಸ್ಟ್ರಾಂಗ್ ಇರುತ್ತೆ. ಸೊ ನೀವು ಮರ ಹಾಕಿ ಏನು ಬೇರೆ ನಿಮಗೆ ಮನೆ ಪಾಯ್ದೊಳಗಡೆ ಹೋಗಲ್ಲ, ಅಶೋಕ ಮರದ್ದು ಹೋಗಲ್ಲ. ಈ ಅಶೋಕ ಮರದ ಮರ ಹಾಕೋದು ಯಾವ ಥರ ಅಂದರೆ 2, 4, 6, 8, 12 ಆ ಥರ ಜೊತೆ ಜೊತೆಲಿ ಇರಬೇಕು. ಆ ಥರ ನಾವು ನೋಡಿ ಕೌಂಟಿಂಗ್ ಮಾಡಿ ಹಾಕಬೇಕು. 1.5 ಅಡಿಗೆ 2 ಅಡಿಗೆ ಒಂದೊಂದು ಹಾಕಬೇಕು. ಯಾಕಂದರೆ ಅದು ಬರೋ ಅಂಥ ದೃಷ್ಟಿ ಗಾಳಿ ಬಂದ ತಕ್ಷಣ ನಮ್ಮ ಮನೆಗೆ ಹೊಡಿತಾ ಇರುತ್ತೆ. ನೀವು ಎಷ್ಟೋ ಸಲ ನೋಡಿ, ಈ ಕೆಟ್ಟ ಜಾಗದಲ್ಲಿ ಇರ್ತಕ್ಕಂಥ ರೋಡ್ ಕೂತಿರ್ತಕ್ಕಂಥ ಕಾಂಪೌಂಡು, ಈ ರೋಡ್ ಕೂತು ಹೊಡೆದು ಹೊಡೆದು ಆ ಕಾಂಪೌಂಡೇ ಬಿರುಕು ಬಿಟ್ಬಿಟ್ಟಿರುತ್ತೆ, ಎಲ್ಲ ಕ್ರಾಕ್ ಬಿಟ್ಬಿಟ್ಟಿರುತ್ತೆ. ನೀವು ನಾಳೆಯಿಂದ ಯಾವ ರೋಡಲ್ಲಿ ಹೋಗ್ತಾ ಇರ್ತೀರ, ಆ ಮನೆ ಎಲ್ಲಿ ರೋಡ್ ಕೂತಿದ್ಯೋ ಅದನ್ನ ಅಬ್ಸರ್ವ್ ಮಾಡಬೇಕು. ಉತ್ತರ ಈಶಾನ್ಯ, ಪೂರ್ವ ಈಶಾನ್ಯ, ಇವೆಲ್ಲ ದಕ್ಷಿಣ ಆಗ್ನೇಯ, ಪಶ್ಚಿಮ ವಾಯುವ್ಯ ಇರ್ತಕ್ಕಂಥ ಮನೆ ನೋಡಿ ತುಂಬಾ ಚೆನ್ನಾಗಿರ್ತಾರೆ ಅವರು. ಅದೇ ಪೂರ್ವ ಆಗ್ನೇಯ, ದಕ್ಷಿಣ ನೈಋತ್ಯ, ಪಶ್ಚಿಮ ನೈಋತ್ಯ, ಉತ್ತರ ವಾಯುವ್ಯ ಕೂತಿರೋಂಥ ಮನೆ ನೋಡಿ, ಅವ್ರು ಪೇಂಟೇ ಮಾಡ್ಸಿರಲ್ಲ, ಡಿಮ್. ಆ ಮನೆ ನೋಡಿದ ತಕ್ಷಣ ಹೇಳ್ಬೋದು ಪಾಪ ಇವ್ರು ಆರ್ಥಿಕವಾಗಿ ಹಿಂದೆ ಇದ್ದಾರೆ ಅಂತ. ಇದನ್ನೆಲ್ಲ ನೀವು ಅಬ್ಸರ್ವ್ ಮಾಡ್ಕೊಳ್ಳಿ. ಇಲ್ಲಿ ಮರಗಳು ಹಾಕೊಬೇಕು, ಮರಗಳಿಗೆ ಜೀವ ಇರುತ್ತೆ, ಯಾಕೆಂದ್ರೆ ದಿನದಿಂದ ದಿನಕ್ಕೆ ಬೆಳೀತಾ ಇರುತ್ತೆ. ಮತ್ತು ಈ ಅಶೋಕ ಮರ ಏನಿದೆ, ಶ್ರೀಲಂಕಾದಲ್ಲಿ ರಾವಣಾಸುರ ಸೀತಾಮಾತೆಯನ್ನು ತಗೊಂಡೋದ್ಮೇಲೆ ಅವನು ಒಂದು ಉದ್ಯಾನವನ ಅಂದ್ರೆ ಪಾರ್ಕಲ್ಲಿ ಬಿಟ್ಟಿರ್ತಾನೆ. ಆ ಸೀತಾಮಾತೆಗೆ ನೆರಳು ಕೊಡೋದು ಅಶೋಕ ಮರ. ಲೋಕಮಾತೆಗೆ ನೆರಳು ಕೊಟ್ಟೈತಂತೆ. ನಮ್ಮನ್ನು ಕಾಯೋದ್ರಲ್ಲಿ ತಪ್ಪೇನಿಲ್ಲ, ನಮ್ಮನ್ನು ಕಾಪಾಡುತ್ತೆ ಅಶೋಕ ಮರ. ಮತ್ತೆ ಇನ್ನೊಂದು ಹೇಳ್ತಾರೆ, ಅಶೋಕ ಅಂದ್ರೆ ಶೋಕ, ಶೋಕನ ದೂರ ಮಾಡೋ ಅಂಥದ್ದು ಅಶೋಕ ಮರ. ಸೊ ಈ ತರ ಕೂತಿದಾಗ ನಾವು ಅಶೋಕ ಮರಗಳನ್ನ ಹಾಕೊಂಡ್ರೆ ಅಲ್ಲಿ ನಮಗೆ ಸ್ವಲ್ಪ ಬರೋ ಅಂತ ನೆಗೆಟಿವ್ ಎನರ್ಜಿನ ಅವಾಯ್ಡ್ ಮಾಡುತ್ತೆ. ಈ ಕುತ್ತುಗಳ ಬಗ್ಗೆ ನೀವು ಯಾವ ತರ ಗಮನ ಇಟ್ಟು ನೋಡ್ಕೊಬೇಕು ಅಂದ್ರೆ ನೋಡ್ರಿ, ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ. ಕೆಲವೊಂದ್ ಕಡೆ ಏನಾಗುತ್ತೆ ಅಂದ್ರೆ ನಮ್ಮ ಸೈಟ್ಗಿಂತ ರೋಡೇ ಅಗಲ ಇರುತ್ತೆ. ನೋಡಿ, ಇದು ಪೂರ್ವ ನಮ್ಮ ಸೈಟ್ ಆದ್ರೆ ರೋಡೇ ಇಷ್ಟ ಅಗಲ ಇರುತ್ತೆ. ಇವಾಗ ಏನಾಯ್ತು ಅಂದ್ರೆ ಇದು ಪೂರ್ವ ಪೂರ್ತಿ ಕುತ್ತು ಬಂತು, ಅದೇ ರೀತಿ ದಕ್ಷಿಣ ಪೂರ್ತಿ ರೋಡ್ ಅಗಲ ಬಂದು ನಮ್ಮ ಸೈಟ್ ಚಿಕ್ಕದಿದ್ದು ಮಾಮೂಲಿ 30 ಫೀಟ್ ಇರುತ್ತೆ, ಬಟ್ ಸೈಟ್ಗಿಂತ ಅಗಲ ರೋಡ್ ಬಂದಾಗ ಅದು ಒಳ್ಳೇದು ಅಲ್ಲ ಕೆಟ್ಟದ್ದು ಅಲ್ಲ. ಅದನ್ನ ನೀವು ಗಮನದಲ್ಲಿ ಇಟ್ಕೊಳ್ಳಿ. ಅದು ನಮಗೆ ಪೂರ್ವ ಈಶಾನ್ಯನೂ ಬರಲ್ಲ, ಪೂರ್ವ ಆಗ್ನೇಯನೂ ಬರಲ್ಲ, ರೋಡ್ ಇನ್ನೂ ದೊಡ್ಡದಿರುತ್ತೆ. ಆವಾಗ ನಮಗೆ ಒಳ್ಳೇದು ಇಲ್ಲ ಕೆಟ್ಟದ್ದು ಇಲ್ಲ, ಅದನ್ನೆಲ್ಲ ಗಮನದಲ್ಲಿ ಇಟ್ಕೊಳ್ಳಿ. ನಾವು ರೋಡ್ ಕೂತಂದ ತಕ್ಷಣ ಭಯ ಪಡೋಕ್ ಹೋಗ್ಬೇಡಿ, ಅದ್ರಲ್ಲಿ ಒಳ್ಳೇದು ಇದೆ ಕೆಟ್ಟದ್ದು ಇದೆ. ಈಸ್ಟ್ ವೆಸ್ಟ್ ನಾರ್ತ್ ಸೌತ್, ಇದು ರೋಡ್ ಬಂದು ಮನೆ ಈಶಾನ್ಯಕ್ಕೆ ಹೊಡಿತಾ ಇರುತ್ತೆ, ಆದರೆ ನಿಮ್ಮ ಜಾಗ ಬಂದು ಈ ಥರ ಉತ್ತರಕ್ಕೆ ಇನ್ನೂ ಇರುತ್ತೆ. ಆಗ ನಾವು ಮನೆಗೆ ಲೆಕ್ಕ ಬರಲ್ಲ, ಸೈಟ್ಗೆ ಲೆಕ್ಕ ತಗೊಬೇಕು. ನಿಮ್ಮ ನಿಮ್ಮ ಅನುಕೂಲಕ್ಕೆ ತಕ್ಕಂಗೆ ನೀವು ಅದನ್ನ ಅಳವಡಿಸ್ಕೊಳಕ್ ಹೋಗ್ಬೇಡಿ. ಅದು ವಾಸ್ತವವನ್ನು ಕರೆಸಿ ಅದನ್ನ ತೋರಿಸಿ ಅದನ್ನ ಯಾವ ಥರ ಆಲ್ಟರ್ ಮಾಡ್ಬೋದು ಅಂತ ನೀವು ನೆಕ್ಸ್ಟ್ ಹೆಜ್ಜೆ ಇಡಬೇಕಾಗುತ್ತೆ. ಇನ್ನು ಕೆಲವೊಂದು ಹತ್ರ ಯಾವ ಥರ ಇರುತ್ತೆ ಅಂದರೆ ರೋಡ್ ಕುತ್ತುಗಳು ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ. ನೋಡ್ರಿ, ಇದು ಈಶಾನ್ಯದಲ್ಲಿ ರೋಡ್ ಕೂತಿದೆ, ಆದ್ರೆ ನಮಗೆ ಈಶಾನ್ಯ ರೋಡ್ ಕೂತಿದೆ, ಆದ್ರೆ ನಮಗೆ ಈ ಕಾರ್ನರ್ ಬರಬೇಕು ರೋಡ್. ಕಾರ್ನರ್ ಬಿಟ್ಬಿಟ್ಟು 1 ಅಡಿ, 2 ಅಡಿ, 3 ಅಡಿ ಬಿಟ್ಬಿಟ್ಟು ಏನಾದರೂ ರೋಡ್ ಬಂದ್ರೆ ಆ ಥರದವು ಉತ್ತರ ಈಶಾನ್ಯ ರೋಡ್ ಕೂತಂತ ಆಗೋದಿಲ್ಲ. ನಮಗೆ ಈ ಕಾರ್ನರ್ ಇಂದ ರೋಡ್ ಬಂದು ಹೊಡಿಬೇಕು. ಇನ್ನು ಬೇಕಾದ್ರೆ ಇದು ಬೇರೆಯವ್ರ ಸೈಟ್ ಇರುತ್ತೆ ಅಂತ ಇಟ್ಕೊಳ್ಳಿ. ನಮ್ಮ ಸೈಟಿನ ಈಶಾನ್ಯದಿಂದ ಕೂತಿದ್ರೆ ಮಾತ್ರ ಅದು ಕೌಂಟಿಂಗ್ ಬರುತ್ತೆ. 2 ಅಡಿ 3 ಅಡಿ ಬಿಟ್ಬಿಟ್ಟು ಬಂತು ರೋಡು ಅಂದ್ರೆ ಅದು ನಮಗೆ ಈಶಾನ್ಯ ಕುತ್ತು ಅಂತ ಬರೋದಿಲ್ಲ. ಅದನ್ನ ನೀವು ಗಮನದಲ್ಲಿ ಇಟ್ಕೊಬೇಕು. ಇನ್ನು ಕೆಲವ್ರು ಏನ್ ಮಾಡ್ತಾರೆ, ಈ ರೋಡ್ ಕೂತಿರತ್ತಾಗ ಪೂರ್ವ ಈಶಾನ್ಯ ಒಳ್ಳೆ ರೋಡ್ ಕೂತಿರುತ್ತೆ, ಅವ್ರಿಗೆ ಗೊತ್ತಿರಲ್ಲ. ಉತ್ತರ ಈಶಾನ್ಯ ಒಳ್ಳೆ ರೋಡ್ ಕೂತಿರುತ್ತೆ, ಅದು ಗೊತ್ತಿರಲ್ಲ. ಪೂರ್ವ ಆಗ್ನೇಯ ಕೆಟ್ಟದ್ದು ರೋಡ್ ಕೂತು, ಅದು ಯಾವ ಅವ್ರಿಗೆ ಏನಂದ್ರೆ ರೋಡ್ ಕೂತು ಅಂತ ತಕ್ಷಣ ಜನಕ್ಕೆ ಭಯ ಬಂದ್ಬಿಡುತ್ತೆ. ಗಣಪತಿ ತಗೊಂಬಂದು ಪ್ರತಿಷ್ಠಾಪನೆ ಮಾಡ್ಬಿಡ್ತಾರೆ. ಅಲ್ಲ, ನಾವು ಗಣೇಶನ ಬಿಸಿಲಲ್ಲಿ ಧೂಳಲ್ಲಿ ಪ್ರತಿಷ್ಠಾಪನೆ ಮಾಡೋದು ಎಷ್ಟು ಒಳ್ಳೇದು ನೀವೇ ಹೇಳಿ. ಮೊದಲೇ ಗಣಪತಿ ಬಂದು ಅವ್ರಿಗೆ ಪಾಪ ಬಗೆ ಬಗೆ ಆದಂಥ ತಿಂಡಿಗಳೆಲ್ಲ ಇಷ್ಟ. ನಾವು ಪ್ರತಿಷ್ಠಾಪನೆ ಮಾಡಿದ್ಮೇಲೆ ಆ ಅಪ್ಪನಿಗೆ ಸ್ನಾನ ಮಾಡಿಸ್ಬೇಕು, ಒಳ್ಳೆ ಬಟ್ಟೆ ಹಾಕ್ಬೇಕು, ಟೈಮ್ ಟೈಮ್ಗೆ ಟಿಫನ್ನು ತಿಂಡಿ ಯಾವ ಥರ ಕೊಡ್ಬೇಕು ಆ ಥರ ಕೊಟ್ಟರೆ ಆ ಗಣಪತಿನ ಸುಖವಾಗಿರ್ತಾನೆ. ಮೊದಲೇ ನಮ್ಗೆ ನೆಗೆಟಿವ್ ಬಂದು ಹೊಡಿತಾ ಇರುತ್ತೆ ಪೂರ್ವ ಆಗ್ನೇಯದಲ್ಲಿ. ಇದು ಯಾವುದೇ ಆಗಲಿ, ಈ ಥರ ನಾನು ರೆಮಿಡಿ ಹೇಳ್ತಾ ಇದ್ದೀನಿ ಅಂದರೆ ನಿಮ್ಗೆ ಎಲ್ಲಿ ಕೆಟ್ಟ ಜಾಗದಲ್ಲಿ ಪೂರ್ವ ಆಗ್ನೇಯ, ದಕ್ಷಿಣ ನೈಋತ್ಯ, ಪಶ್ಚಿಮ ನೈಋತ್ಯ, ಉತ್ತರ ವಾಯುವ್ಯ ಎಲ್ಲಾದ್ರೂ ಬರಲಿ, ಈ ರೆಮಿಡಿ ಹೇಳ್ತಾ ಇರೋದು ನಾನು ಅವ್ರಿಗೆ. ಗಣಪತಿನ ಪ್ರತಿಷ್ಠಾಪನೆ ಮಾಡೋದು ಬಿಟ್ಬಿಡಿ. ಅದ್ರ ಬದಲು ಯಾವುದಾದ್ರೂ ಒಂದು ವಾಲು, ಈಗ ನಿಮ್ಮೂರ್ಗೆ ಸಂಬಂಧಪಟ್ಟಿದ್ದು ಒಂದು ಗೋಡೆ ಹಾಕ್ಸಿ, ನಿಮ್ಮೂರ್ಗೆ ಸಂಬಂಧಪಟ್ಟಿದ್ದು ಏನಾದರೂ ಅದ್ರ ಮೇಲೆ ಬರವಣಿಗೆ ಬಿಡಿಸಿ. ಇಲ್ಲಾಂದ್ರೆ ಊರಿಂದ ನೀರಿನ ಟ್ಯಾಂಕ್ ಬರುತ್ತೆ, ನಾನು ಆ ನೀರಿನ ಟ್ಯಾಂಕ್ ಇಡಿಸ್ತೀನಿ ಅಲ್ಲಿ, ಅಂದರೆ ಪಬ್ಲಿಕ್ ಯೂಸ್ಗೆ. ಅದು ನಿಮ್ದಲ್ಲ ಅಂದಾಗ ಅಗ್ನಿಮೂಲೆಯಲ್ಲಿ ಇರ್ಬೋದು, ನೀವು ಮಾತ್ರ ಅಗ್ನಿಮೂಲೆಯಲ್ಲಿ ನೀರು ಖರ್ಚು ಮಾಡಬಾರ್ದು. ಪಬ್ಲಿಕ್ದಾದ್ರೆ ಇರ್ಬೋದು, ಅದೇನು ದೋಷ ಇಲ್ಲ. ಈ ರೀತಿ ಕ್ರಿಯೇಟ್ ಮಾಡಿ ನೀವು ಗಣಪತಿನ ಪ್ರತಿಷ್ಠಾಪನೆ ಮಾಡೋದು ಸಾಧ್ಯವಾದಷ್ಟು ಅವಾಯ್ಡ್ ಮಾಡ್ತಾ ಬನ್ನಿ. ಇದು ಮನೆ ಅಂದರೆ ಸೈಟ್ ತೊಗೊಂಡಿದ್ದೀರಾ, ಮನೆ ಕಟ್ಟಿದ್ದೀರಾ ಅಂದರೆ ಈ ರೆಮಿಡಿ ಮಾಡ್ಕೊಬೋದು. ಹೊಸ್ದಾಗಿ ನೀವು ನೋಡ್ತಾ ಇದ್ದೀರಾ ಅಂದರೆ ಒಳ್ಳೆ ರೋಡು ಕೂತಿದ್ದಾಗ ಕಣ್ಣು ಮುಚ್ಕೊಂಡು 200 ರೂಪಾಯಿ ಜಾಸ್ತಿ ಆದರೂ ಪರವಾಗಿಲ್ಲ, ವ್ಯಾಪಾರ ಕೂತ್ಕೊಂಡಾಗ ಅಡ್ವಾನ್ಸ್ ಕೊಟ್ಟು ತೊಗೊಂಬಿಡಿ. ಈ ಥರ ನೆಗೆಟಿವ್ ಇರ್ತಕ್ಕಂಥ ರೋಡ್ ಕೂತಿದ್ರೆ ಖಂಡಿತವಾಗೂ ಅವರು ಫ್ರೀಯಾಗಿ ಕೊಡ್ತೀನಿ ಅಂದರೂ ತೊಗೊಳಕ್ಕೆ ಹೋಗ್ಬೇಡಿ. ಸೊ ಈ ವಿಡಿಯೋ ಬಗ್ಗೆ ನಿಮ್ಗೇನಾದರೂ ಅನಿಸಿಕೆ ಇದ್ದರೆ ಡೈರೆಕ್ಟ್ ನನ್ನ ನಂಬರ್ಗೆ ಫೋನ್ ಮಾಡ್ಬೋದು. ನಿಮ್ಗೇನಾದರೂ ನಿಮ್ಮ ಮನೆ ವಿಸಿಟಿಂಗ್ ಸರ್, ನೀವೇ ಬಂದು ಡೈರೆಕ್ಟ್ ಬಂದು ನಮ್ಮ ಮನೆ ನೋಡಿ ಅಂದರೂ ನಾವು ಬಂದು ನೋಡ್ತೀರಿ, ನಂಬರ್ಗೆ ಫೋನ್ ಮಾಡ್ಬೋದು. ಈ ಥರ ಇರೋಂಥ ಕುತ್ತು ಯಾರ್ಯಾರಿಗಿದೆ ಅವ್ರಿಗೆ ಆದಷ್ಟು ಶೇರ್ ಮಾಡಿ. ಅವ್ರ ಗಮನಕ್ಕೆ ಬಂದರೆ ಆದಷ್ಟು ಅವರು ಅದನ್ನು ಅಳವಡಿಸ್ಕೊಳಕ್ಕೆ ಪ್ರಯತ್ನ ಪಡ್ತಾರೆ. ಅವ್ರು ಅಳವಡಿಸ್ಕೊಂಡಾಗ ಅವ್ರಿಗೆ ಪಾಸಿಟಿವ್ ಬಂದರೆ ಅದರಲ್ಲಿ ಒಂದು ಸ್ವಲ್ಪ ನಿಮಗೂ ಬರುತ್ತೆ ಪಾಸಿಟಿವ್, ನಿಮ್ಮಿಂದ ನನಗೂ ಸ್ವಲ್ಪ ಪಾಸಿಟಿವ್ ಬರುತ್ತೆ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.